ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಚಿನ್ನ ಕೊಟ್ಟರು ಬೇಡ ಕನ್ನ ಹಾಕುವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ.
ಸಂಘ ಹೌದಾ? ಹೌದಾ?
ಕೊಟ್ಟರೆ ಕೊಡು.
ಹಾ, ಏನ್ ಕೊಡ್ರಿ?
ಕೊಟ್ಟರೆ ಕೊಡು.
ಹೌದು, ಯಾರು ಓಟಿ ಕೊಡ್ರಿ?
ಏ ಕೊಡಿ, ಯಾನ್ ಕೇಳು ಮೊದಲು.
ಏನ್ರಿ ಮತ್ತ?
ನೀ ಓಟಿದಾಗ ಕೂತು ಕೋಟಿ ಕೂತ್ಗಿದ್ದನ್ನ
ಮತ್ತ ಹೊಳ್ಳೆ ಮೇಲೆ ಪಾಠ ಕೊಡೋದ್ರ ಮತ್ತ ಅದೇ ಹೇಳ್ಬೇಕಂತ ಏನ್ರಿಪ್ಪ?
ಏನು ಕೊಡ್ಬೇಕ? ಕೊಟ್ಟರೆ ಕೊಡು.
ಹೌದಾ?
ಸಾಧು ಶರಣರ ಸತ್ಪುರುಷರ ಸಂಘ ಕೊಡು ಅಂತ ಮಾತು ಹೇಳಿದ್ರು.
ಹೇಳಲ್ರಿಪ್ಪ ಮಾತ.
ನಾವು ಹುಟ್ಟಿ ಬಂದ ನಾನು ಸಂಘ ಮಾಡಬೇಕು, ಎಂತವ್ರ ಸಂಘ ಮಾಡಬೇಕು ಅನ್ನುವಂತ ಮಾತನ್ನ ಅಣ್ಣನ ಬಳಗದವರು ಹೇಳಿದ್ರು.
ಹೆಂಗ್ರಿಪ್ಪ ಅದು ಅಣ್ಣನ ಮಗಳು?
ಹುಟ್ಟಿದ ಮೇಲೆ ನಾವು ಏನು ಮಾಡಬೇಕು? ಬೆಳಗ್ಗೆದಿಂದ ಏನು ಮಾಡಬೇಕು? ಸಂಜೆ ಮುಂದೆ ಏನು ಮಾಡಬೇಕು?
ಹೌದಾ?
ಮಲ್ಕೊಳ್ಳುವಂತ ಸಂದರ್ಭದಾಗ ಏನು ಮಾಡಬೇಕು? ಮಲ್ಕೊಂಡ ನಂತರ ಬೆಳಗ್ಗೆ ಎದ್ದ ನಂತರ ಏನು ಮಾಡಬೇಕು?
ಹೌದಾ?
ಆ ಹೇಳೋರು ಹೇಳ್ತಿದ್ರು ನೋಡ್ಬೇಕು ನೀವು.
ಏನಾಯ್ತ್ರಿಪ್ಪ?
ಆ ಬಡ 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 ಭಯಟ್ ಮಾಡಿರ್ತಾರಲ್ಲ ಹೆಳವ್ರಿಗತೆ.
ಹಾ ಹಾ, ಯಾವಾಗತ್ಲೆ? ಹಾ ಹಾ,
ಬೆಳಗ್ಗೆ ಬೆಳಗ್ಗೆ ಎದ್ದು ಮತ್ತೆ ಏನ್ ನೋಡ್ಬೇಕಂದ್ರೆ ಹೆಣ್ಮಕ್ಳು ಹೇಳ್ತಿದ್ದವ ಅಣ್ಣ, ಆ ಉದಯ್ ಮೂವೀಸ್ ನೋಡ್ಬೇಕಂತ,
ಏನಾತ್ರಿಪ್ಪ? ಆ ಬೆಳಿಗ್ಗೆ ಹತ್ತ ಹೋಗುದೇ ಮ್ಯೂಸ ಇಲ್ಲ.
ಮೂವೀಸ್ ನೋಡ್ಬೇಕಂತ.
ಹಾ, ಮ್ಯೂಸ್ ಹತ್ತಿದೋ ಮ್ಯೂಸ್ ಹತ್ತಿದೋ ಏನೋ ಮತ್ತೆ ಏನು ಮ್ಯೂಸಿಕ್ ಹತ್ತಿದೋ.
ಅಲ್ಲ, ನೀ ಏನ್ ಕನಸ್ಲಾಕತ್ತಿ? ಉದಯ ಇದೇ ಧಾರಾವಾಹಿ ನೋಡಿ ನೋಡಿ ಹೆಣ್ಮಕ್ಳ ಮನ್ಯಾಗ ಅಡಿಗೆ ಮಾಡೋದು ಬಿಡು, ಅಡಿಗೆ ಮಾಡೋದು ಬಿಟ್ಟು ಹಂಗೆ ಧಾರಾವಾಹಿ ಬಾಯ್ಕ ಸುಮ್ ಕೂತಿರ್ತಾವ.
ಅಡಿಗೆ ಮಾಡ್ಬಿಟ್ಟು ಬುಕ್ಕ ತಗೊಂಡ್ರೆ ಕೈಯಾಗ ಅವರು.
ಹಾ, ಅಡಿಗೆ ಮಾಡೋದು ಬುಕ್ಕ ತಂದ ಅಡಿಗೆ ಮಾಡ್ತಾರ, ಅದಕ್ಕೆ ಕೆಳಗೆ ಊರಿನ ಹೆಚ್ಚಿರುದಿಲ್ಲ, ಬರುದಿಲ್ಲ.
ಹೌದಾ? ಹೌದು, ಬುಕ್ನಾಗ ಊರಿಗೆ ಬರ್ಲಿಲ್ಲ.
ಹಾ, ಹಿಂಗ ನೀ ಅರ್ಧೊಟ್ಟು ಮುರ್ದೊಟ್ಟು ಮಾತಾಡಿದಂತೆ ಅಣ್ಣ ತಂಗಿ ಹೇಳಕತ್ತಿದಿ.
ಹೌದಾ? ಏನಾತ್ರಿಪ್ಪ?
ತಂಗಿ ಹಂಗಾಯ್ತು ಹಿಂಗಾಯ್ತು ಹಾಲ ಬಟ್ಲ ಏನಾನು ಮಾತಾಡಿದವ.
ಹೌದು, ಹಿಂದಿನವರು ಬಹಳ ಮಾತಾಡೋದು.
ಹೌದಿಲ್ಲ?
ಹೌದು.
ಅದನ್ನ ಯಾವ ಡ್ರೆಸ್ನ್ಯಾಗ ನೀವ್ ಅದಿರಿ ಅನ್ನೋದು ತಿಳ್ಕೋರಿ.
ಹೌದಾ?
ನೀ ಮ್ಯಾಲ ನಿಂತಿಲ್ಲ ಏನ್ ಮಹಾರಾಜಗತಿ ಮಾತ್ ನೀ ಮಾತಾಡ್ಲಕತ್ತಿಲ್ಲ.
ಹಾ ಹಾ, ಏನ್ ಮಾಡೋದಾಗಲ್ಲ.
ಇದೆಪ್ಪ ದೋತ್ರ ನಿನ್ನ ಮನಿಗೆ ಹೋದ್ರೆ ದೋತ್ರ ಇಲ್ಲಿ ಇವು ದೋತ್ರ ಬರುದಿಲ್ಲ ನೀನು.
ದೋತ್ರ ಹಗಲಿಗೆ ಬರ್ತಾವ ನಿಮ್ ಕೊಳ್ಳೆ ಕೊಳ್ಳೆಗೆ.
ಈ ದೋತ್ರ ಕೊಳ್ಳಿಗೆ ಬಂದಿರ್ತಾವ ಮನ್ಯಾಗ. ಹೌದಿಲ್ಲ?
ಹೌದಾ?
ಅವ ಅಣ್ಣ ಹೇಳ್ತಿದ್ದ, ನನ್ ನಿನ್ನ ಮಗಳು ಬಂದು ನನಗ್ ದೋತ್ರ ಗಂಟು ಜಗ್ಗಿರ್ನು ದೋತ್ರ ಗಂಟು ಉತ್ತಂಗಿಲ್ಲ ಅಂತೇಳಿ.
ಹಾ ಹಾ, ದೋತ್ರಿಗೆ ಪಿಗ್ಗು ಕಚ್ಚಿಲ್ಲ.
ಹೌದಿಲ್ಲ?
ಹೌದಾ?
ಹೌದಿಲ್ಲ?
ಹೌದಾ?
ಯಾಕಂದ್ರೆ ನೀವ್ ಯಾವ ಡ್ರೆಸ್ ಹಾಕೊಂಡಿರಿ, ಈಗ ಕಾಲ್ ಹೆಂಗ ಬದಲಾಗತ್ತೆ, ಹಿರಿಯಂದಿ ಚಾಲ ಮನೆ ಮಂದಿಗೆಲ್ಲ ಅತ್ತ.
ಹಾ, ಹಿಂಗೆ ಕಲಿಸಿದ ಮತ್ ಮಾತ.
ನೀವೇನು ಪ್ಯಾಂಟ್ ಹಾಕೊಂಡ್ರೆ ಕೆಳಗಿನವ್ರು ಎಲ್ಲಾರು ಅನ್ನಗಳ, ಮತ್ತ ನೀವು ಪ್ಯಾಂಟ್ ಹಾಕೊಂಡ್ರೆ ತಂಗಿಗಳು ಈ ಕಡೆ ಹಾಕೊಳಕ್ ನಿಂತಾರಟ್ಟೆ.
ಹೌದಾ? ಹೌದಾ?
ಇದು ಮುಗಳಾನ ತಂಗಿ ಎಂತ ವ್ಯವಹಾರ ಗೊತ್ತನ?
ಇಡ್ಲಿ ಕೊಟ್ಟು ಮಸಿ ಬುದ್ಧಿ ಅವ್ರಿಗೆ
ಇದು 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 ಇಂದಿರಾ ಗಾಂಧಿ ಕಂಪನಿ ಇದ್ದಂಗ. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಇಪ್ಪತ್ತು ವರ್ಷ ರಾಜಕೀಯ ಆಳ್ವಿಕೆ ಮಾಡು ಪ್ರಧಾನಮಂತ್ರಿ ಆದ್ರು. ಮುಂದೆ ಗಂಡಸರು ಹಿಡಿದು ನರ ಕಟ್ಟು ಮಾಡ್ತಾರೆ, ನರ ನರ.
ಆಪರೇಷನ್.
ಹಾ, ಅಂತ ಕಂಪನಿ ಇದು ಮುಗಳಾಳ ಮೇಳ.
ಹೌದಾ?
ನೀ ಮೊದಲು ನಾ ಮಾತಾಡ್ತಿಕರೆ ಎಚ್ಚರದಿಂದ ಮಾತಾಡು.
ಹೌದೌದಾ? ನಿಮ್ಮ ಮಾನಸಿಕ ಮನೆಗೆ ಆಪರೇಷನ್ ಮಾಡಿದವ್ರು ನಾವು.
ಹೌದಿಲ್ಲ?
ನೀ ಎಲ್ಲ ಮಾಸ್ತರ.
ನೀ ಈಗ ಬಂದಿದಿ, ಆ ಮತ್ತೆ ಹೇಳ್ತ ನನ್ನ ತಂಗಿ ಹಂಗಾಯ್ತು ಹಿಂಗಾಯ್ತು ಸುಮ್ನೆ ಹಂಗ ತಂಗಿಗೆ ಸಲಿಗೆ ಏನು ಕೊಟ್ಟಿಲ್ಲ ತಮ್ಮ ಯಪ್ಪ, ನಿನ್ನೆ ಸಲಿಗೆದಿಂದ ನಾಯಿ ನೀರು ಮಗಳು ಅಲ್ಲ.
ಹೌದಾ?
ಹೇಳ್ದವ ಹಂಗೆ ಈ ವರ್ಷ ಹಂಗ ಮಾಡಿ ಒಟ್ಟು ಮುಂಡೆ ಮುಚ್ಚಿದ ಕೊಟ್ಟು ಬಿಡ್ತೀನಿ ಅಂತ ನಾವ.
ಏನ್ ಹಾ ಹಾ ಈ ವರ್ಷ ಕೊಡ್ತೇವೆ ನಿಮಗ.
ಈ ವರ್ಷ ಕೊಡ್ತೀವಿ, ನೀ ಕೊಡ್ತೀವಿ ಕೊಡ್ತೀವಿ ಅನ್ನೋ ಮಾತು ಮಾತಾಡಬೇಡ್ರಿ.
ಹೌದು. ಹಾ, ಹಿಂದಿನವನ ಅಂದ್ರೆ ಕೊಡ್ತೀನಿ ಕೊಡ್ತೀನಿ ಅಂತ ಎರಡು ವರ್ಷ ಆತ, ತಂಗಿನೇ ಕೊಟ್ಟಿಲ್ಲ ನಾ ಅಂತಂದ್ರೆ ಅವ್ರ ರಾಜಕೀಯ ಬರೋ ಕೊಚ್ಚ ಮಾಸ್ತರ್ ನಿನಗೆ ಹೇಳಾಕ.
ಹಾ ಹಾ ಕರೆಕ್ಟ್ ಹೇಳವ. ಹೌದಿಲ್ಲ? ನೀ ಯಾವ ಗಂಡ ಕೊಡ್ತಿ ಕೊಡು, ನೀ ಕುಡ್ಡಗರ ಕೊಡು, ಕುಂಟಗರ ಕೊಡು, ಹೌದಿಲ್ಲ, ಹುಚ್ಚ ಹುಚ್ಚಗರ ಕೊಡು.
ಹೌದಾ? ಹೌದಾ? ತಂಗಿಗೆ ತಂಗಿಗೆ ಎಲ್ಲಿ ಕೊಡ್ತೀಯ ಅಲ್ಲಿ ಮಾಡ್ಕೊಂಡ್ ನಡೀತ.
ಅಲ್ಲಿ ಮಾಡ್ಕೊಂಡು ನೀ ಕೊಟ್ಟ ಮನೆಯೊಳಗ ಮಾಡ್ಕೊಂಡು ನಿನ್ನ ಹೆಸರು ತವ್ರ ಮನೆ ಕೀರ್ತಿ ತರುವಂತ ಜವಾಬ್ದಾರಿ ನನಗದ.
ಮತ್ ಹೆಸರನ್ನೇ ಮತ್ತ ಪಾಪ.
ಒಂದು ಮಾತು ಹೇಳ್ತೀನಿ, ತಂಗಿ ಕಾಲಿಗೆ ಕೆಸರು ಹಚ್ಕೊಂಡು ಕೆಲಸ ಮಾಡುತ್ತ ತಂಗಿ ಅಲ್ಲಿಕ್ಕೆ ಉಳ್ ಉಳ್ಕದ ತಂಗಿ ಇರಬಹುದು.
ಏನ್ರಿಪ್ಪ? ಅದ ಹೌದಾ?
ಅಮಾವಾಸ್ಯದ ಮಠ ಮನೆಯಾಗೂ ಅದಾರ, ಮಾಲಿಂಗರಾಯನ ಮಠ ಮನೆಗೂ ಇರಬಹುದು.
ಎಲ್ಲ ಮಾಡ್ಕೊಂಡು ಹೇಳಿದ್ರು.
ಕಾಲಿಗೆ ಕೆಸರು ಹಚ್ಕೊಲಾರ್ದೆ ಪ್ರಪಂಚ ಮಾಡಿ ಇರು ತಂಗಿ ಈಕೆ ತಂಗಿದಳನ್ನ. ನೀ ಹಂಗೇನು ಮಾತಾಡ್ಲಿಕ್ಕೆ ಹೋಗ್ಬೇಡ.
ಹೌದಾ? ಹೌದಾ?
ಹೇಮರೆಡ್ಡಿ ಮಲ್ಲಮ್ಮನ ಹುಚ್ಚ ಗಂಡ ಕೊಟ್ರ ಹುಚ್ಚ ಗಂಡ ಕೊಟ್ರ ಬಿಟ್ಟು ಬಂದ್ವ ನಕ್ಕಿ.
ಏನಿಲ್ಲ.
ಅದೇ ಹುಚ್ಚ ಗಂಡ ಜೋಡಿ ಮೆಚ್ಚಿ ಬಾಳೆ ಮಾಡಿ ರಡ್ಡ್ಯಾರ ಕುಲಕ್ಕೆ ಸಿರಿತಂತಂದಿಟ್ಲು. ಸಾಕ್ಷಾತ್ ಮಲ್ಲಯ್ಯನ ಆಕಿ ಮನೆಯೊಳಗ ಆಳಿನ ಆಳಾಗಿ ದುಡಿಸ್ಕೊಂಡಾಳ, ಆಳಿನ ಆಳಾಗಿ ದುಡಿಸ್ಕೊಂಡಾಳ.
ಹೌದಾ? ಬಂಗಾರ ಕಡ್ಡಿ ಕೊಟ್ಟಾಳ ಅವರಿಗೆ.
ಹೌದಿಲ್ಲ?
ಹೌದಾ?
ಯಾಕಂದ್ರ ಇಂಥ ಸೇವಾ ಮಾಡಿದಾಗ ಹೇಮರೆಡ್ಡಿ ಮಲ್ಲಮ್ಮ ಅಂತ ಮಾಡಿದಳ.
ಹೌದಾ?
ಅದಕ್ಕೆ ನೀ ಯಾವ ಕೊಡ್ತನ ಕೊಡ್ತನ ಅನ್ನೋ ಮಾತು ಬೇಡ, ಮೊದಲು ಕೊಟ್ಟು ಬಿಡು.
ಹೌದಾ? ಹೌದು.
ಹೌದಿಲ್ಲ?
ಮತ್
ಯಾಕ ಮತ್ತ ತಂಗಿನೇ ಯಾಕ ನಾನೇ ಕೇಳಿಲ್ಲ ನೀ ಅಗಲಾರ ಮುಂದಿನ ಸಂದಿಗೆ ನಾನು ಲಗ್ನ ಮಾಡತ್ತೇನೆ ಅನ್ನೋ ಮಗಳ ಅಲ್ಲ.
ಹೌದಾ? ಹೌದಾ?
ಹಾ, ಯಾವಾಗ ನೀವು ನೋಡ್ಕೊಂಡು ತಂಗಿ ಬೆಳಗ್ ನಿಂತಾಳ ಕೊಡ್ಬೇಕನ್ನೋದು ನೀ ಮೊದಲು ಮಾತಾಡ್ಕೋ.
ನಿಮ್ಮ ಇಷ್ಟ ಅದ.
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಆ ಅನ್ನ ಒಂದು ಮಾತು ಹೇಳೈತಿ.
ಹೌದಾ? ಹೇಳಿ.
ಹೆಂಗ ಕಾಲಿಗೆ ಕೆಸರು ಹಚ್ಕೊಲಾರ್ದ ಜೀವನ ಮಾಡೋಣ, ಹೆಂಗ ಮಾಡೋಣ, ಯಾರು ಮಾಡಿರು?
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ ಅದು? ಹೆಂಗ್ರಿ? ಯಾರು ಮಾಡಿದ್ರು?
ತುಳಸಿದಾಸನ ಮನೆಗೆ ಒಂದು ದಿನ ರಾತ್ರಿ ಹತ್ತು ಗಂಟೆ ಸುಮಾರ ಸಂತರ ಪಂಡರಪುರ ಅಂದ್ರ ಸಂತರ ದಿಂಡೆ ಬತ್ತು.
ಎಲ್ಲಿ ಬಂತು?
ಸಂತರ ದಿಂಡೆ ಬತ್ತು. ಅವತ್ತೇ ದುಡಿದು ಅವತ್ತೇ ತಿನ್ನುವಂತ ಪರಿಸ್ಥಿತಿ ತುಳಸಿದಾಸನ ಕಡು ಬಡವಿದ್ದ.
ಎತ್ತಿರಿಪ್ಪ ಅವ್ರದು.
ಅವತ್ತ ಸಂತರ ಬರುವಂತ ಸಂದರ್ಭ ಅವ್ರಿಗೆ ಏನ್ ಅಡಿಗೆ ಮಾಡಬೇಕು, ಚಾ ಮಾಡ್ಬೇಕು ಅನ್ನುವಂತ ಸಕ್ಕರೆ ಕೂಡ ಮನೆಯೊಳಗೆ ಇದ್ದಿದ್ದಿಲ್ಲ.
ಹೌದು.
ಆ ಸಂದರ್ಭದಾಗ ಆ ತುಳಸಿದಾಸನ ಹೇಳ್ತ ಹೆಣತ್ ಹೇಳ್ತಾಳ, ಪತಿದೇವ, ಮನೆಯೊಳಗೆ ಏನು ಮಾತ್ರ ಕಟ್ನ ಕಡದಂದ್ರೆ ಏನು ದವಸ ಧಾನ್ಯಗಳಿಲ್ರಿ, ಒಂದು ಕಾಳೆಲ್ಲ ನೀವು ಅವ್ರನ್ನ ನೀರು ಕೊಟ್ಟು ಇಲ್ಲೇ ಮಾತಾಡ್ಸ್ಕೊತ ಕುಂದರಿ, ನಾ ಅಂಗಡಿಗೆ ಹೋಗಿ ಸಂತಿ ಮಾಡ್ಕೊಂಡ್ ತಂದು ಮನೆಗೆ ತಂದು ಬಂದ ಅವ್ರಿಗೆ ಊಟ ಮಾಡಿಸಿ ಮಲಗುಸುಲ್ರಿ ಅಂತ ಹೇಳಕ್ಕಿ.
ಏನಂತ? ಏನಿಲ್ರಿ, ಒಂದು ಕಾಳಿಲ್ಲ. ಹೌದೌದು.
ಆಯ್ತಂದವ ಈಕೆ ನೀರು ನೀವು ನೀರು ಕೊಟ್ಟು ಅವ್ರು ಮಾತಾಡ್ಸ್ಕೊತ ಮನೆಯೊಳಗೆ ಹೋಗ್ಕೊತ ತುಳಸಿದಾಸನ ಹೆಂಡತಿ ಏನು ಮಾಡಿ ಬಂದುವಳೆ ಊರಾಗ ಅಂಗಡಿ ಹೋಗ್ತಾಳ.
ಹೌದಾ? ಗೊತ್ತಾ? ಎಲ್ಲಿ ಹೋದ್ರಿಪ್ಪ? ಆಹಾ,
ಹೋಗಿ ಎಲ್ಲಾ ಕಡೆ ಅಂಗಡಿ ತಿರುಗಾಡ್ತಾ ತಿರುಗಿ ರಾತ್ರಿ ಹತ್ತು ಗಂಟೆಗೆ ಎಲ್ಲಾ ಅಂಗಡಿಗಳ ಕದ ಹಾಕಿದ್ದು. ಲಾಸ್ಟ್ ಶೆಟ್ಟಿ ಅಂಗಡಿ ಒಂದೇ ಕದ ತೆಗೆದಿತ್ತು.
ಶೆಟ್ರ ಅಂಗಡಿ ಯಾಕೆ ನಡೀತೀರಿ ನೀವು ಅಂಗಡಿಯಾಗ?
ಆ ಶೆಟ್ಟಿ ರಾತ್ರಿ ಬಾಕಿ ಬರ್ಕೋತ ಹತ್ತು ಗಂಟೆ ಕೂತಿದ್ದ.
ಗೊತ್ತಿದ.
ಅವಾಗ ಹೋಗಿ ಹೆಣ್ಮಗಳ ಕೇಳ್ತಾಳ ತುಳಸಿದಾಸನ ಹೆಂಡತಿ, ಶೆಟ್ರನ್ನ ಮನೆಗೆ ಸಂತರ ಬಂದಾರ,
ಏನತ್ರಿಪ್ಪ?
ಹೌದಾ?
ಕೆಲವೊಂದು ಬೆಲ್ಲ ಬ್ಯಾಳಿ, ಕೆಲವು ಸಕ್ರಿ ಚಾಪಡಿಯನ್ನು ಕೊಡ್ರಿ, ಸಾಮಾನು ಕೊಡ್ರಿ.
ಹೌದು.
ಈಗ ಕೊಡ್ಲಿಕ್ಕೆ ನಿಮ್ಗೆ ರೊಕ್ಕ ಇಲ್ಲ, ನಾಳೆ ಬಂದು ನಿಮ್ಗೆ ಸಂಜೆಗೆ ತಂದು ರೊಕ್ಕ ಮುಟ್ಟಿಸ್ತೇನ್ರಿ ಅಂತೇಳಿ ತುಳಸಿದಾಸನ ಹೆಂಡತಿ ಶೆಟ್ಟಿಗೆ ಮಾತು ಹೇಳಿಳು.
ಹಾ ಹಾ, ಶೆಟ್ಟಿ ಹೇಳ್ರಿ.
ಆಯ್ತಂದು ಶೆಟ್ಟಿ ವಿಚಾರ ಮಾಡಿ ಮನದಾಗ ಇದ ಒಂದು ಒಳ್ಳೆಯ ಸಮಯವನ್ನು ಉಪಯೋಗ ಮಾಡ್ಕೋಬೇಕಂತ ತಿಳ್ಕೊಂಡು ಶೆಟ್ಟಿ ಏನಂದ, ನನ್ನ ಅಂಗಡಿಯ ಸಾಮಾನು ಏನು ಬೇಕು ಎಲ್ಲಾ ಕೊಡ್ತೀನಿ ತಗೋ, ಆದ್ರ ನಂದೊಂದು ಕರಾರ ಅಂದಿವ.
ಏನಂತ್ರಿಪ್ಪ? ಏನಂದ? ತಗೋ, ಏನ್ರಿಪ್ಪ ಕರದ ಶೆಟ್ಟಿದು?
ಏನಂದ?
ಏನಂದ್ರಿಪ್ಪ?
ನಿನ್ನ ಗಂಡಗ ಕೊಡು ಸುಖ ಒಂದ್ ದಿನ ನನ್ನ ಮಂಚಕ್ಕೆ ಬಂದ ರಾತ್ರಿಗೆ ನನಗ ಕೊಟ್ಟಿದ್ದೆ ಕರೆ ಐತಪ್ಪ ಅಂದ್ರ
ಆ ಮಗನ ಪುಗ್ಸೆಟ್ಟಿ.
ನಿನಗೇನು ಬೇಕಾದೆ ಕೊಡ್ತೀನಿ ಅಂಗಡಿ ಒಳಗ ತಂದಿವ.
ಹೌದಾ?
ಈಕೆ ಮನದಾಗ ವಿಚಾರ ಮಾಡಿಳು.
ಏನಂದ್ರಿಪ್ಪ?
ಮನದಾಗ ವಿಚಾರ ಮಾಡಿ ಆಯ್ತ್ರಿ, ಪರಿಸ್ಥಿತಿನೇ ಅಂತದಿತ್ತು, ಏನ್ ಮಾಡುದು, ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಪಗೋತೀನಿ, ಈಗ ಸಾಮಾನು ಕೊಡ್ರಿ ಅಂದಳಕಿ.
ಗಂಭೀರ ಅಲ್ಲ. ಹೌದು.
ಕೆಲವೊಂದು ಅಂಗಡಿ ಒಳಗ ಸಾಮಾನು ಆಕಿಗೆ ಏನೇನು ಬೇಕಲ್ಲ ಸಾಮಾನು ತಗೊಂಡ್ಲು,
ಅದು ತಗೋ ಇದು ತಗೋ ಅದು ತಗೋ ಅಂದ್ರೆ ತಗೊಂಡ್ಬಿಡ್ರಿ.
ತಗೊಂಡು ಬಿಟ್ಲು.
ಹೌದಾ?
ತಗೊಂಡ ಕಚಲ ತುಂಬಿಕೊಂಡು ಮನೆಗೆ ತಂದ್ರು. ಮನೆಗೆ ತಂದ ಸಂತರು ಕೂತಿದ್ರು. ಪಂಚಾಮೃತದ ಅಡಿಗೆಯನ್ನ ಮಾಡಿ ಭೋಜನೆ ಮಾಡಿ ಊಟಕ್ಕೆ ಕೊಟ್ರು.
ಹೌದಾ?
ಊಟಕ್ಕೆ ಕೊಡ ಸಂತರಿಗೆ ಮಲಗಿಸರು.
ಹೌದಾ?
ಅವ್ರು ಮಲ್ಕೊಂಡ ನಂತರ ಗಂಡಗ ಹ್ಯಾಂತ ಹೇಳ್ತಾರ, ಗೊತ್ತಿದೇವ ಶೆಟ್ಟಿ ಮಾತ್ರ ಇಂತಿಂತ ಸಾಮಾನು ಕೊಡ್ತು ಮುಂದೆ ನಾ ರೊಕ್ಕಿಲ್ಲ ಮರನೇ ದಿನ ತಂದು ಕೊಡ್ತೀನಿ ಅಂದಾಗ ಒಂದು ಕರಾರ್ ಹಾಕಿದವ.
ಏನಂತ್ರಿಪ್ಪ? ಹಾ ಹಾ, ಒಂದು ಮಾತು ಹೇಳು. ಏನತ್ತ?
ನಿನ್ನ ಗಂಡಗ ಕೊಡೋ ಸುಖ ಒಂದಿನ ನನ್ನ ಮಂಚಕ್ಕೆ ಬಂದು ನೀ ಕೊಟ್ಟಿದ್ದೆ ಕರೆ ಐತಪ್ಪ ಅಂದ್ರ ನಿನಗೆ ನನ್ನ ಅಂಗಡಿಯ ಸಾಮಾನು ಎಲ್ಲಾ ಪುಕ್ಕಟ್ಟ ಕೊಡ್ತೀನಿ, ತಗೊಂಡು ಹೋಗತ್ತಂದ್ರು.
ಹೌದಾ? ಶೆಟ್ಟಿ ಹೇಳ ಪುಕ್ ಶೆಟ್ಟಿ.
ಶೆಟ್ಟಿ ಹೇಳಿದ, ಅವನ ಮಾತಿಗೆ ನಾ ಕರಾರಕ್ಕೆ ಒಪ್ಕೊಂಡು ಬಂದೀನಿ, ಅವು ಎಲ್ಲಾ ಸಾಮಾನು ತಗೊಂಡ್ ಬಂದೀನಿ, ನಿನ್ನ ಮಂಚಕ್ಕೆ ಬರ್ತೀನಿ ಅಂತ ಹೇಳಿ ಒಪ್ಕೊಂಡಿನಿ, ಈಗ ನಾ ಹೋಗಬೇಕಾಗಿದ್ರಿ ಅಂತ ಹೇಳಕ್ಕಿ.
ಹೌದಾ? ಹೌದಾ? ಹೌದಾ?
ಗಂಡನ ಮುಂದೆ ಇಟ್ಟು ಹೇಳಲು ಗಂಡ ಕುಲು ಕುಲು ನಗಲಿಕತ್ತ ಬಂದವಳು ನೋಡ್ರಿ, ನಾವ್ ಯಾರ ಯಾರು ತಿಂದ್ರೆ ನೀವು ಗಪ್ಪಿರ್ತೀರಿ, ಯಾಕೆ ಹೊಡಿತೀರಿ ಮೊದಲ
ಗಂಡ ಏನಂದ್ರಪ್ಪ? ಅವನವನ ಮಗ ಯಾವ ಬಂದು ನಮ್ಮ
ನಡಿ ಅವನು ಕೊಡ್ಲಿ ತಗೊಂಡು ಹೋಗೋಣಂತ
ದಾರಿ ಮುಂದೆ ಹೊಳಿ ಮೇಲೆ ಎರಡು ಸಾರಿ ಹಾಕ ಕರಿಯ ಮಗನ ಕರಿ.
ಅಂತೀವಿ.
ಹೌದಾ?
ಆದ್ರ ತುಳಸಿದಾಸ ನಗಲಾಕತ್ತ ನಗಲಾಕತ್ತ ಆಯ್ತು ನೀ ಹೋಗ್ಬೋದು ಅಂದವ.
ಹೌದಾ? ಹೌದಾ?
ಹೋಗ್ಬೋದು ಅಂದ ಮಾತ್ರ ವಿಚಾರ ಮಾಡಿ ತುಳಸಿದಾಸ ರಾತ್ರಿ ಬಹಳ ಆಗ್ಲಕ್ಕ ಬಂದದ, ಕತ್ತಲು ಬಹಳ ಅದ, ನೀವ್ ಒಬ್ಬಕ್ಕೆ ಅಚ್ಚ ಕಡೆ ಹೋಗಿ ಹೋಗ್ಬೇಕ್ರ ಒಬ್ಬಕ್ಕೆ ಆಗ್ತಿ, ನಾನು ಬರ್ತೀನಿ, ನಿನ್ನ ಸಂಗಾಟ್ ನೀನ್ ಕರ್ಕೊಂಡು ಹೋಗ ಅಲ್ಲಿ ಬಿಟ್ಟು ಬರ್ತೀನಿ ನಡಿ ಅಂದ.
ಏನ್ ಮಾಡಿದ್ರಪ್ಪ? ಹೌದಾ? ಹೌದಾ?
ಅವಾಗ ಜಿಟ್ಟಿ ಜಿಟ್ಟಿ ಮಳೆ ಐತಿತ್ತು.
ಮಳೆ ಹತ್ತಿತ್ರಿ ಸಿಟಿ ಸಿಟಿ. ಹೌದಾ?
ಆ ಅವಾಗ ಹೋಗಿ ಬಿಟ್ಟು ಬರ್ತೀನಿ ಅಂದ.
ಹಾ ಹಾ,
ಅವಾಗ ಹೆಂಡತಿನ ಹೆಗಲ ಮೇಲೆ ಕುಂದ್ರಸ್ಕೊಂಡ, ಹೆಂಡತಿ ಕೊಡಿ ಮ್ಯಾಲ ಹಿಡಿದ್ರು.
ಹೌದಾ?
ಹೆಂಡತಿನ ಹೆಗಲ ಮೇಲೆ ಕುಂದ್ರಸುವಂತಂದೆ ಶೆಟ್ಟಿ ಅಂಗಡಿಗೆ ತುಳಸಿದಾಸ ತಂದು ಬಿಟ್ಟು ಹೋದ ಬಂಧುಗಳೇ ಬಿಟ್ಟ.
ಹಾ ಹಾ,
ಆಕೆ ತುಳಸಿದಾಸನ ಹೆಂಡತಿ ಅಂಗಡಿಯೊಳಗೆ ಒಳಗ ಕಾಲಿಡ್ತಾಳ.
ಹೌದಾ?
ಶೆಟ್ಟಿ ಬಾಯಿ ತರ್ಕೊಂಡು ಕೂತಿತ್ತಿದ್, ಯಾವಾಗ ಬರ್ತಾಳೆ ಈಕೆ ಯಾವಾಗ ಬರ್ತಾಳೆ ತಿಳ್ಕೊಂಡು ಕೂತದ.
ಜೋರು ಸೋರ್ಸೋತ. ಹೌದಾ?
ಅವಾಗ ಶೆಟ್ಟಿ ಕೇಳ್ತಾನೆ ತುಳಸಿದಾಸನ ಹೆಂಡತಿಗೆ, ಅಲ್ಲ ನಿಮ್ ದೋತ ಮಳಿ ಮಾತ್ರ ಹತ್ತದ, ಅಂಗಡಿ ಮುಂದೆ ಕೆಸರು ಬಾಳದ, ನೀರು ನಿಂತಾವ, ಕಾಲಿಗೆ ಕೆಸರು ಹಚ್ಕೊಲಾರ್ದೆ ಮೈ ತೋಸ್ಕೊಲಾರ್ದೆ ಬಂದಿಲ್ಲ, ಹೆಂಗ ಬಂದಿ ಅಂತ ಕೇಳಿದ ಅವ.
ಏನಂತ್ರಿಪ್ಪ? ಹತ್ತೆ ಚಿಟಿ ಮಳೆ. ಹೌದಾ? ಹೌದಾ?
ಯಾರ ಶೆಟ್ಟಿ ಶೆಟ್ಟಿ ಕೇಳಿದ.
ಶೆಟ್ಟಿ. ಹೌದಾ?
ಅವಾಗ ಈಕೆ ಹೆಣ್ಮಗಳು ಹೇಳ್ತಾಳ, ಇಲ್ರಿ ನನ್ನ ಗಂಡಗೆ ಮಾತು ಹೇಳಿದೆ, ನನ್ನ ಗಂಡನ ತಂದು ಹೆಗಲ ಮೇಲೆ ಕುಂದಿಸ್ಕೊಂಡ್ ತಂದಿಲ್ಲಿ ಬಿಟ್ಟು ಹೋಗ್ಯಾನ್ರಿ ಬಿಟ್ಟು ಹೋಗ್ಯಾನ್ರಿ ಅಂದ್ಲಕಿ.
ಏನಂತ್ರಿಪ್ಪ? ಹಾ ಹಾ, ಹೌದಾ?
ಅವಾಗ ನಿನ್ ಗಂಡ ಬಿಟ್ಟಾನು ಅಂದ್ಲಕ್ಕಿ ಅಂದವ.
ಹಾ, ನಿನ್ ಗಂಡ ಬಿಟ್ಟು ಹೋಗ್ಯಾನ ಇಲ್ಲಿಗೆ?
ಅಂದ.
ಹೌದು.
ಹೌದ್ರಿ, ನನ್ನ ಗಂಡನೇ ತಂದು ಬಿಟ್ಟು ಹೋಗ್ಯಾನ, ನನ್ನ ಹೆಗಲ ಮೇಲೆ ಕುಂದಿಸ್ಕೊಂಡ್ ತಂದು ಬಿಟ್ಟಾನ್ರಿ ಅಂದ್ಲಕ್ಕಿ.
ಹೌದು.
ಅದಂಗ ತಂದವ.
ಹಾ, ಸೆಟ್ ಗಾಬರಿ ಆದ್ರಿಪ್ಪ.
ಶೆಟ್ಟಿಗೆ ಅವರಿಸಿ ಅದಂಗ ನಿನ್ನ ಗಂಡ ತಂದು ಬಿಟ್ಟನ, ಮತ್ತೊಬ್ಬನ ಮನ್ಸು ಕರ್ಸು ಸುಲಭಲ್ಲ ಮಾತ.
ಸುಲಭ ಅಲ್ರಿಪ್ಪ ಅದು.
ಗಂಡನ ತಂದು ಬಿಟ್ಟ ಹೆಂಗ ಅಂದವ.
ಹಾ ಹಾ.
ಅವಾಗ ತುಳಸಿದಾಸನ ಹ್ಯಾಂತ ಹೇಳ್ತಾರ ಬಂಧುಗಳೇ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಬಂದದ.
ಏನತ್ರಿಪ್ಪ? ಹೌದಾ? ಬಂದದ.
ಹೌದಿಲ್ಲ?
ಹೌದು.
ಮಾನವ ಜನ್ಮಕ್ಕೆ ಬಂದದ ಕರೆ ಇದು ಮಣ್ಣಿನ ಕಾಯ ಮನ್ನಿ ಹೋಗೋದದ.
ಹಾ ಹಾ. ಹೋಗೋದದ.
ಜೀವನದಲ್ಲಿ ಸುಖ ದುಃಖಗಳು ಕ್ಷಣಿಕದವ್ರಿ, ಸುಖ ದುಃಖಗಳ ಕ್ಷಣಿಕದವ, ಕರ್ತವ್ಯ ಕರ್ಮಗಳ ಅಮರದವ.
ಹಾ ಹಾ.
ನನಗೇನು ಮನ್ಸದ ಕರ ಐದು ನಿಮಿಷದ ಕಾಮದ ಪೂರ್ತಿ ಸುಖ ಏನು ಬಯಸಿದಿಲ್ಲ, ನೀ ಬಯಸಿರ್ತಕ್ಕಂತ ಸುಖ ಬರೀ ಕ್ಷಣಿಕತ್ರಿ, ಕ್ಷಣಿಕದ.
ಹೌದಾ?
ನನ್ನ ಕರ್ತವ್ಯ ಕರ್ಮಗಳ ಅಮರ ಹೋಗಿ ಉಳಿತಾವ.
ಹೌದಾ?
ಅದಕ್ಕೆ ನನ್ನ ಕರ್ತವ್ಯ ಮಾಡ್ಲಿಕ್ಕೆ ಬಂದಿನಿ ಅಂತ ಆಧ್ಯಾತ್ಮಿಕದ ಮಾತುಗಳು ಹೇಳಕತ್ತಳಕಿ.
ಶೆಟ್ಟಿಗೆ
ಆ ಶೆಟ್ಟಿ ಬಾಯಿ ತರ್ಕೊಂಡ ಕೂತು ಶೆಟ್ಟಿ ಹೊಳ್ಳಿ ತಿರುಗಿ ಹೇಳ್ತಾನ, ಯವ್ವ, ನಿನ್ನ ಮ್ಯಾಲ ಮನಸ್ಸು ಮಾಡಿದ ತಪ್ಪಾಗ್ಯದ, ನೀ ಆರಾಮವಾಗಿ ಹೊಳ್ಳಿ ನೀವು ವಾಪಸ್ ನಿನ್ನ ಗಂಡನ ಹತ್ರ ಹೋಗ್ಬೋದು, ನನ್ನ ತಪ್ಪಾಗಿದೆ, ಕರೆದದ್ದು ತಪ್ಪಾಗತ್ತೀರಿ ಬಾ ಕೈ ಮುಗದ.
ಏನತ್ರಪ್ಪ? ಹಾ ಹಾ. ಹೌದಾ?
ಅವನ ಕೂಡ ಪಂಡರಪುರ ವಿಠಲನ ಧ್ಯಾನ ಮಾಡ್ಲಕತ್ತ.
ಹೌದಾ?
ಈ ಹೆಣ್ಮಗಳ ತುಳಸಿದಾಸನ ಹೆಂಡತಿ ಈ ಪಂಡರಪುರ ವಿಠಲನ ಧ್ಯಾನ ಮಾಡಿ ಅವನ ಅಂಗಡಿ ಹೆಜ್ಜೆಕೊಡದೆ ಆಕೆ ಶೀಲವನ್ನ ಕಾಪಾಡಿದನ, ಪಂಡರಪುರ ವಿಠಲ ಶೀಲವನ್ನ ಕಾಪಾಡಿದ. ಹೌದಿಲ್ಲ?
ಶೆಟ್ಟಿ ಎಲ್ಲೇ ಕೂತು ಜೋರ್ ಸೋರ್ ಸೋತು ಮನೆ ಅಂಗಡಿಯಾಗೆ.
ಹಾ, ಅಂತ ತಾಕತ್ತ ಭಕ್ತಿಯಲ್ಲಿ ಐತಿ, ಅಂತ ತಾಕತ್ತ ದೇವರ ಬಲ್ಲಿ ಐತಿ. ಇವತ್ತು ನನ್ನಪ್ಪ ಮಾಳಿಂಗರಾಯ ಅಮೋಘ ಸಿದ್ಧನ ಮ್ಯಾಲ ಭಕ್ತಿ ಇಟ್ಟು ನಾವು ಹಾಡಿದ್ದೈತಪ್ಪ ಅಂದ್ರ, ನಾವು ರಾತ್ರಿ ಬಾರದಾಗ ಎಲ್ಲೇ ಹೋದ್ರು ಕೂಡ ಯಾರ ತರ ತಾಕತ್ತಿಲ್ಲ.
ಹೌದಾ? ಹೌದಾ?
ಆ ಭಗವಂತನ ಮೇಲೆ ಮೊದಲು ನಮಗೆ ನಿಷ್ಠೆ ಇರಬೇಕು, ವಿಶ್ವಾಸ ಇರಬೇಕು, ನಂಬಿಕೆ ವಿಶ್ವಾಸ ಇರಬೇಕು.
ಹೌದಾ ತಂಗಿ?
ಅಂತ ನಂಬಿಕೆ ವಿಶ್ವಾಸ ತುಳಸಿದಾಸ ಪಂಡರಪುರ ವಿಠಲನ ಧ್ಯಾನ ಮಾಡ್ತಿದ್ದ, ಅವನ ಹೆಂಡತಿನ ಧ್ಯಾನ ಮಾಡ್ತಿದ್ದ, ಅವನ ಮಂಚಕ್ಕೆ ಹೋದನು.
ಹೌದಾ?
ಆದ್ರೂ ಕೂಡ ಆ ಮಂಚಕ್ಕೆ ಹೋದಂತ ಸಂದರ್ಭ ಈ ಹೆಣ್ಮಗಳ ಶೀಲಾ ಕಾಪಾಡಿದ ಬಂಧುಗಳೇ, ಪಂಡರಪುರ ವಿಠಲ ಕಾಪಾಡಿದ.
ಹೌದಾ?
ಹೆಣ್ಮಗಳ ಪತಿವ್ರತ ಧರ್ಮದ ಶಕ್ತಿ ಉಳಿಸ್ಕೊಂಡ್ಲು, ಗಂಡಗ ಗರಿತಾಗಿ ಜೀವನ ಮಾಡಿದಳು, ಕಾಲಿಗೆ ಕೆಸರು ಹಚ್ಕೊಳ್ಳಾರ್ದೆ ಜೀವನ ಮಾಡಿದಳು.
ಹೌದೌದು.
ಹೌದಿಲ್ಲ?
ಹೌದಾ?
ಅಂತಂತ ಹೆಣ್ಮಕ್ಳು ಉದಾರ ಅನ್ನುವಂತ ಮಾತನ್ನ ಹೇಳಿ,
ತಂಗಿ ತಂಗಿ ಅಂದ್ ನೀವೇನು ಏ ಒಡೆಯ
ಹಾ, ಅದಕ್ಕಾಗಿ ನೀ ಅಣ್ಣ, ನೀ ಅನ್ನ ಸಿಟ್ಟ ಬಹಳ ಚಲೋ ಅಲ್ಲ. ನೀ ಹೇಳಿ ಒಂದು ಮಾತ, ತಂಗಿ ಎಂಬತ್ತರ ನೂರ ಎಂಬತ್ತರ ಬಿ ಪಿ ಏರ್ಸ್ಕೊಂಡು ಬರ್ತಾಳ, ಏನ್ ಹಂಗೆ ಬರ್ತಾಳ?
ಎಲ್ಲೇವ ಏನತ್ರಿಪ್ಪ? ಹಾ ಹಾ.
ನಾನು ಮಾತಾಡೋ ಪದ್ಧತಿನೇ ಹಂಗೆ. ನನ್ನ ಮೊದಲು ಬಿ ಪಿ ಅಲ್ಲ, ನಾ ಬಿ ಪಿ ಎಬ್ಸುನ ಹೇಳಲ್ಲ, ಬಿ ಪಿ ಏರ್ಸ್ಕೊಳ್ಳೋ ಮ್ಯಾಲಿದಲ್ಲ.
ಬಿ ಪಿ ಅಲ್ಲ ನಮ್ ಕಿಸ ಕಾಯ್ತಿರ್ತದ. ಹೌದಾ? ಹೌದಾ?
ಯಾಕಂದ್ರ ವಯಸ್ಸು ನನಗಿಂತ ನಿಮಗ್ ಹೆಚ್ಚಿಗೆ ಆಗಿದಾವ, ನನಗ್ ಹೆಚ್ಚಿಗೆ ಅಲ್ಲ ನಾ.
ಹೌದು.
ಯಾಕಂದ್ರ ನನ್ನ ಪದ್ಧತಿನ ಹಿಂಗದ, ಮಾತಾಡೋ ರೌಸನಿ ಹಂಗೆ ಅದ.
ಹೌದು. ಹೌದಾ?
ನಮ್ಮ ನಿನಗತೆ ಅತ್ಕೋತ ಮಾತಾಡೋ ಹೆಂಗಸ್ರಗತೆ ಮಾತಾಡೋ ಕೆಲಸ ನಂದಿಲ್ಲ.
ಹೌದಾ?
ಏನಾದ್ರು ಮಾತಾಡೋ ಮಾಳಿಂಗ್ರ ಹುಲಿ ಗುಡು ಹೊಡೆದಂಗನೆ ಮಾತ್ ನಮ್ಮ. ಹೌದಿಲ್ಲ?
ಮಾಡ್ಯಮ್ಮ.
ಅದಕ್ಕಾಗಿ ಮೊದಲು ಸಿಟ್ಟನ್ನ ಮೊದಲು ತೆಗೆದು ಒಗಿಬೇಕು.
ಹೌದೌದು.
ಹೌದಿಲ್ಲ? ನಾ ಮೊದಲು ಶಾಂತಿ ತರ್ತೀನಿ. ಹ್ಯಾಂಗಪ್ಪ ಅಂದ್ರ ಆ ಭೃಗು ಋಷಿ ಭೃಗು ಋಷಿ ಯಜ್ಞವನ್ನ ಹುಡುತ್ತ ಯಜ್ಞವನ್ನ ಹುಡಿದಂತ ಸಂದರ್ಭ ಭೃಗು ಋಷಿ ಮುಖ್ಯ ಪಾತ್ರ ಭೃಗು ಋಷಿ ವಹಿಸಿದ್ದ.
ಹೌದು. ಹೆಂಗ್ರಿಪ್ಪ? ಹೌದು.
ಅವಾಗ ಎಲ್ಲಾ ದೇವನ ದೇವತೆಗಳ ಆಹ್ವಾನ ಮಾಡ್ಕೋಬೇಕಾಗಿತ್ತು.
ಹೌದಾ?
ಭೃಗು ಋಷಿ ಹೋಗಿ ಬ್ರಹ್ಮನ ಕಡೆ ಹೋಗ್ತಾನ.
ಹೌದಾ?
ಬ್ರಹ್ಮನ ಕಡೆ ಹೋದಂತ ಸಂದರ್ಭದಾಗ ಬ್ರಹ್ಮ ಸರಸ್ವತಿ ಜೋಡಿ ಸಲ್ಲಾ ಪಾಡ್ತಿದ್ದ, ಹೆಂಡತಿ ಜೋಡಿ ಬೋಗ್ ಕುಡಿತ.
ಹೌದೌದು.
ಅವಾಗ ಹೋಗಿ ಭೃಗು ಋಷಿ ನೋಡ್ತಾನ.
ಹೌದಾ?
ಯಾವಾಗ ನ್ಯಾಯ ಬಂದ ಸಂದರ್ಭದಾಗ ನೀ ಹೆಂಡತಿ ಜೋಡಿ ಕೂಡಿ ಭೋಗ ಕುಡಿದಪ್ಪ ಅಂದ್ರ ಮರ್ತ ಮಂಡಲದಲ್ಲಿ ನೀನು ಪೂಜೆ ಆಗ ಬರುತ್ತೆ, ಶಾಪ ಕೊಡ್ತಾನ ಭೃಗು ಋಷಿ.
ಹೌದಾ?
ಸದ್ಯ ಬ್ರಹ್ಮನ ಪೂಜೆ ಮರ್ತೇಕಾಗುದಿಲ್ಲ.
ಹೌದಾ?
ಹೌದಿಲ್ಲ?
ಹೌದು.
ಮುಂದೆ ಪರಮಾತ್ಮನ ಕಡೆ ಹೋಗ್ತಾನ.
ಹಾ ಹಾ.
ಪರಮಾತ್ಮನ ಕೂಡ ಪಾರ್ವತಿ ಜೋಡಿ ಕೂಡಿ ಭೋಗ ಕುಡಿದ್ದ.
ಹೌದು.
ಸರಸ ಸಲ್ಲ ಪಾಡಕತ್ತಿದ್ದ.
ಹೌದು.
ಅವಾಗ ನೀವು ಭೃಗು ಋಷಿಗೆ ಸಿಟ್ಟು ಬತ್ತು. ಸಿಟ್ಟು ಅನ್ನೋದು ಹೆಂಗೈತಿ ನೋಡ್ರಿ ಬಂಧುಗಳು, ವಿಚಾರ ಮಾಡ್ರಿ, ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ ಸಿಟ್ಟ?
ಅವಾಗ ಭೃಗು ಋಷಿ ಸಿಟ್ಟು ಬತ್ತು.
ಹೌದಾ?
ಯಾವಾಗ ನಾ ಬಂದ ಸಂದರ್ಭದಾಗ ನೀವು ಇಬ್ರು ಕೂಡಿ ಹಿಂಗ ಅವ್ರಿಬ್ರು ಕೂಡಿ ನಿಸ್ಬತ್ಲಿಯಾಗಿ ಬೋಗ್ ಕುಡಿತಿದ್ರು ಪಾರ್ವತಿ ಪರಮಾತ್ಮ ಕುಡ್ಕೊಂಡು.
ಹೌದೌದು.
ಹೌದಿಲ್ಲ?
ಹೌದಾ?
ನಿಸ್ಬತ್ಲಿಯಾಗಿ ಯಾವಾಗ ನೀವು ಬಂದ ಗೋವು ಕುಡಿರ, ನಾಳೆ ನಿಮ್ಮ ಲಿಂಗಗಳ ಮರ್ತೆ ಮಂಡ್ಲೆ ಪೂಜೆ ಆಗಲಿ, ನಿಮ್ಮ ಮುಖ ಪೂಜೆ ಆಗ ಬರುತ್ತೆ ಶಾಪ ಕೊಟ್ಟ ಭೃಗು ಋಷಿ. ಸದ್ಯ ಕೂಡ ಪರಮಾತ್ಮನ ಲಿಂಗ ಪೂಜೆ ಆಗ್ತದೆ ಮರ್ತೆದಾಗ.
ಹೌದಾ?
ಅವಾಗ ವಿಷ್ಣುನ ಕಡೆ ಹೋದ.
ಹೌದಾ?
ವಿಷ್ಣುನ ಸುಮ್ಮಿದ್ದಿದ್ರೆ ಇವನು ಕೂಡ ತನ್ನ ಹೆಂಡತಿ ಲಕ್ಷ್ಮೀ ಜೋಡಿ ಸರಸ ಸಲ್ಲಾಪ ಆಡ್ತಿದ್ದ.
ಹೌದಾ?
ಅವಾಗ ಹೋಗಿ ಇವು ಸಿಟ್ಟು ಬತ್ತು.
ಹೌದಾ?
ಇವರು ಮೂರು ಮಂದಿ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡೋದು ಬಿಟ್ಟ ಇದೇ ಕೆಲಸ ಮಾಡ್ಲಕತ್ತ ಅಂತ ತಿಳ್ಕೊಂಡು ಭೃಗು ಋಷಿ ಹೋಗಿ ಜಾಡಿಸಿ ವಿಷ್ಣುನ ಎದಿಗೆ ಒದಿತಾನ.
ವಾದರಿಪ್ಪ.
ಹೌದಿಲ್ಲ?
ಹೌದಾ?
ವಿಷ್ಣುನ ಎದಿಗೆ ಒದಿತಾನ. ಭೃಗು ಋಷಿ ನನ್ನ ಒತ್ತಾನ ಅಂತೇಳಿ ಭೃಗು ಋಷಿ ಸಿಟ್ಟು ಮಾಡ್ಕೊಳ್ಳಿಲ್ಲ, ವಿಷ್ಣು ಸಿಟ್ಟು ಮಾಡ್ಕೊಳ್ಳಿಲ್ಲ.
ಹೌದಾ?
ಭೃಗು ಋಷಿ ಕಾಲಾಗ ಏನಿತ್ತು? ಮೂರನೇ ಕಣ್ಣ ಉಗ್ರ ಅವತಾರ ಇತ್ತು, ಮೂರನೇ ಕಣ್ಣಿತ್ತು.
ಹೌದು.
ಅದೇ ಕಾಲನ್ನ ಕೈಯಾಗ ಹಿಡ್ಕೊಂಡು ಮೂರನೇ ಕಣ್ಣನ್ನ ವಿಷ್ಣು ಕಿತ್ತು ಹೋಗದ.
ಹಾ ಹಾ.
ಆವಾಗ ಭೃಗು ಋಷಿ ಶಾಂತ ಅದನ್ನ. ಅಂತ ಕೆಲಸ ಮಾಡೋದು ಮುಗಳಾಳ ಮೇಳದ ಮೊದಲು ಶಾಂತಿರವ್ರು, ನಾವು ಮೊದಲು ಶಾಂತಿರವ್ರು.
ಹೌದಣ್ಣ.
ಹೌದಿಲ್ಲ?
ಹೌದಾ?
ಯಾರು ಉಗ್ರ ಅವತಾರ ತಾಳೆ ಭೃಗು ಋಷಿ ಹಂಗ ಬಂದಿ ನಿನ್ನ ಕಣ್ಣು ಕಿತ್ತು ಕೈಯಾಗ ಕೊಡೋ ಮಕ್ಕಳಿಗೆ ನಾವು.
ಹೌದಾ? ಕೈಯಾಗ ಕೊಡೋರು ಸಿಟ್ಟು ತನ್ನವ್ರಿ ಶಾಂತ ಪರರ ವೈರಿ ಅಂದಾರ.
ಹೌದಿಲ್ಲ?
ಹೌದಾ?
ಅನ್ನುವಂತ ಮಾತನ್ನ ಹೇಳಿ ಇನ್ನ ಬಹಳ ಚಂದ ಹೇಳ್ತಿದ್ದ ಅಣ್ಣ.
ಹೇಳ. ಹೌದು, ಏನ್ರಿಪ್ಪ?
ಏನ ಬೆರಕೆದ ಹರೆಯದ ಹೆಣ್ಣ ಮುಪ್ಪನ ಮುದುಕಗ ಹೊಡದಳಕ್ಕನ್ನ.
ಹಾ ಹಾ. ಹಾ ಹಾ.
ನೀನ ಸ್ನೋ ಪೌಡರ ಚೂಡಿ ಅಂತ ನೀನು ಜನರಲ್ ಬರೆದಿರ್ಬೇಕು. ಹೌದಿಲ್ಲ?
ಹೌದಾ?
ನೀ ಜನರಲ್ ಬರದಿ.
ಹೌದಾ?
ಅದೇ ವಿರುದ್ಧದೊಳಗ ನನ್ನ ಸಾಹಿತ್ಯ ಈಗ ನಾ ಹಾಡಿ ನೋಡ್ತೀನಿ, ನಿನ್ನ ಸಾಹಿತ್ಯ ಜನರಲ್ ಸ್ನೋ ಪೌಡರ್ ಹಚ್ಕೋದು ಅಲ್ಲನ್ನ.
ಏನ್ ಬರ್ತೇವೆ ನಾವು? ಹಾ ಹಾ ಅಣ್ಣ.
ಹೌದಿಲ್ಲ? ಆಧ್ಯಾತ್ಮಿಕ ಹಾಡು ಬರೋ ಮಧುಗುಣ ಮಾಡಿದ್ರೆ ಹೆಂಗ್ ಬರ ಹಂಗ ಹಾಡು.
ಮದ್ವೆ ಮರ ಇರ್ಲಿ ಗಡ್ಡ ಬಿಟ್ರ ಅಣ್ಣ.
ಹೌದಿಲ್ಲ? ಅದಕ್ಕೆ ಅನ್ನ ಪ್ರಶ್ನೆ ಕೇಳೋಣ.
ಹೌದಾ? ಹೆಂಗ್ರಿಪ್ಪ?
ಏನಂತೇಳಿ ತಂಗಿ, ಸ್ತೋತ್ರ ಮಾಡೋ ಸಂದರ್ಭದಾಗ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ ಮತ್ತು ಹರಿಯುವ ಚೋಳಿನ ಗಂಡ ಅಂದಿನಂತ.
ಏನಪ್ಪ? ಹೌದಾ? ಚೋಳಿನ ಗಣಿ.
ನಿನ್ನ ಚೋಳಿನ ಗಂಡ ಅಂದ್ರೆ ಗಡ್ಡಿಗೆ ಹೊಡಿತೀನಿ.
ಹಾ ಹಾ. ಬಟ್ಲೋಡಿಯ ಜೊಲ್ಲು ಮತ್ತೆ ಯಾಕಡೆ ಹೋಗಿತ್ ನಿಮ್ಮದು ಹೊಡಿದ್ರಾಗ.
ಹಾ, ಅಲ್ಲ, ಚೋಳಿನ ಗಂಡ ಯೂಟ್ಯೂಬ್ ಹಳ ತಗಸು.
ಹಾ. ತಗಸ ರೀ ಮಾಡ್ರದ.
ಚೋಳಿನ ಗಂಡ ಅಂದಿಲ್ಲ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಅವತಾರ ಲಿಂಗ ಬೀರಣ್ಣ ದೇವರು ಅಂದಿನ್ಯ.
ಹೌದಾ?
ಹೌದಿಲ್ಲ?
ಚೋಳಿನ ಗಂಡ ಮತ್ತೇನೋ ಗೋಜ ಹತ್ತಿರ ಮತ್ತೆ ಹಿಂದಡೆ.
ಇನ್ನು ಹೇಳೋರು ಆ ಹರಿಯುವ ಹಾವಿನ ಗಂಡ ಬೀರಪ್ಪ ಯಾವಾಗ ಅದ?
ಹೌದಾ?
ಹಾವಿಗೆ ಗಂಡ ಯಾವಾಗ ಅದ?
ಹೌದು.
ಹಾವಿಗೆ ತಾಳಿ ಯಾವಾಗ ಕಟ್ಟಿದ? ಚೋಳಿಗೆ ಯಾವಾಗ ತಾಳಿ ಕಟ್ಟಿದ?
ಹೆಂಡತಿ ಗಂಡ ಆಗ್ಬೇಕಾದ್ರೆ ಬಾಳ ರಗಡಕ್ಕಾವ.
ಹೆಂಡತಿ ಗಂಡ ಆಗ್ಬೇಕಾದ್ರೆ ರಗಡ ಆಗ್ತದ.
ಹೌದಾ?
ಮತ್ತ ಹೆಂಡತಿಗ ಗಂಡ ಅರ್ಜುನ, ಹೆಂಡತಿಗಟ್ಟ ಗಂಡ ಅದು ಮೂರು ಲೋಕದ ಗಂಡ ಅಂದ್ರ ನಾವು ಅರ್ಜುನಗ.
ಮತ್ ಎಷ್ಟ ಎಷ್ಟಪ್ಪ?
ಮತ್ತ ಅವಾಗ ಅಟ್ಟೆ ರಗಡಾಗಿತ್ತನು ಬಟ್ಲೋಡಿಯ.
ಹಾ, ಒಂದೇ ಲೋಕಕ್ಕೆ ಇಲ್ಲ, ಮೂರ್ ಲೋಕಕ್ಕೆ ಇಲ್ಲ.
ಮೂರು ಲೋಕದ ಗಂಡ ಅಂದ್ರ ಅವಾಗ. ಮತ್ತ ಅರ್ಜುನ ಒಬ್ಬಾಕಿಯಾಗಿದ್ದನ?
ಮೂರ್ ಲೋಕದ ಗಂಡ ಅಂದ್ರೆ ಅವನಿಗೆ
ನೀ ಹೇಳ್ತಿದ್ದಿ ಒಂದ್ಬಿಡಿ ಗಂಡ ಆಗ್ಬೇಕಾರೆ ಒಬ್ಬಾಕಿ ಹೆಂಡತಿಗಿನ ಗಂಡ ಆಗ್ಬೇಕಾರೆ ಸಾಕಾಗ್ತದಂತ.
ನೀವಾದ್ರೆ.
ಆ ಸಾಕಾಗ್ತದಲ್ಲ. ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರ ಆದ.
ಹೌದೌದು.
ಹೆಂಡ್ರ ಸಾಕಾಗಿತ್ತ ನೋವು.
ಹತ್ತಾರು ಸಾವಿರ.
ಎಂಟು ಮಂದಿ ಪಟ್ಟದ ರಾಣಿಯರಾದ್ರು.
ಹೌದು.
ಹೌದಿಲ್ಲ?
ಅವ್ರು ಹತ್ತಾರು ಸಾವಿರ ಆಗಿರ್ಲಿ, ಹತ್ತಾರು ನಂಬರ್ ನಂಬರ್ದವ್ರಿಗೆ ಆಗಿರ್ಲಿ ಬರೇ.
ಬರೀ ಹದಿನಾರು ನಂಬರ್.
ಹಾ, ಹತ್ತಾರು ನಂಬರ್ ಇವ್ರಿಗೆ.
ಹೌದಿಲ್ಲ?
ಹೌದಾ?
ಅದಕ್ಕಾಗಿ ನಾನು ಹೇಳಿಕೊಂಡೆ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚನ ಗಂಡತ್ತೆ ಮಾತು ಹೇಳಿದಂದ್ರ ನನ್ನಪ್ಪ ಬೀರದೇವರ ಚಂದನಗಿರಿ ಒಳಗೆ ರೇವಣ ಸಿದ್ದನ ಹಬ್ಬ ಹಾಕುವಂತ ಸಂದರ್ಭದಾಗ ಬೀರಣ್ಣ ದೇವರು ಅಕ್ಕ ಮಾಯಕ್ಕನ ಕರೀಲಿಕ್ಕೆ ಬಂದಿದ್ದ.
ಹೌದಾ? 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 ಹೌದಾ?
ದೇವರಿಗೆ ಬಪ್ಪನ್ನ ಕೊಟ್ಟು ಕಳಿಸಿದ. ಅವ ಅಕ್ಕ ಅಕ್ಕ ಮಾಯಕ್ಕ ಹೇಳ್ತಾಳೆ, ಹೆರವರು ತಮ್ಮ ಪರವರನ್ನು ಕೊಟ್ಟು ಕಳಿಸ, ನಾ ಹಬ್ಬಕ್ಕೆ ಬರುವುದಿಲ್ಲ ಅಂದಳಾಕಿ.
ಹಬ್ಬಕ್ ಬರೋಣ, ಹಬ್ಬಕ್ ಹರ್ಕ ಹರ್ಕತ್ತ.
ಹರಕತ್ತಿಟ್ಲು. ನಾ ಬರುವುದಿಲ್ಲ ಅಂತ ಅನ್ನೋ ಮಾತೇನು ಹೇಳಿದಲ್ಲ, ಹೋಗಿ ದೇವರಿಗೆ ಬಪ್ಪನ್ನ ಗುರು ಬೀರಪ್ಪಗೆ ಮಾತು ಹೇಳಿದ್ರೆ ಅಕ್ಕ ಬರುವುದಿಲ್ಲ ಅಂದ್ರೆ ನೀನೇ ಬರ್ಬೇಕಂತ ಹೇಳಿದಾಗ ಆ ಬೀರದೇವರಿಗಿರ್ತಕ್ಕಂಥ ಕುದುರೆ ಹತ್ತಿ ತಾನೇ ಅಕ್ಕ ಮಾಯಕ್ಕನ ಚಿಂಚಲ ಸೂರಕ ಕರೀಲಿಕ್ಕೆ ಬಂದ.
ಹೌದಾ? ಹೌದು. ಹೌದಾ?
ತಮ್ಮ ಬಂದ ತಿಳ್ಕೊಂಡು ಅಕ್ಕ ಮಾಯಕ್ಕ ಬಂಗಾರ ಗಿಂಡಿ ಒಳಗ ನೀರು ತಗೊಂಡು ತಮ್ಮಗ ನೀರು ಕೊಟ್ಟು ಒಳಗ ಕರ್ಕೊಂತಾಳ, ಹೊರಗ ಕರ್ಕೊಂಡು ಪಂಚಾಮೃತದ ಅಡಿಗೆ ಮಾಡಿ ತಮ್ಮಗ ಊಟ ಕೊಡ್ತಿರ್ತಾಳ.
ಹೌದು.
ಆವಾಗ ಬೀರಪ್ಪ ಹೇಳ್ತಾನೆ, ಯಾಕ ನಾನು ನಿನ್ನ ಕರ್ಲಕ್ಕ ಬಂದಿಲ್ಲ, ಮೊದಲು ಕಾಡಾಕ ಬಂದಿನಿ ಅಂತ ಹೇಳಿದವ.
ಹಾ,
ಮೊದಲ ಕಾಡಿನಿಂದ ಕರ್ಕೊಂಡು ಹೋಗ್ತಾನೆ.
ಹೌದಾ?
ನೀ ಊಟಕ್ಕೆ ನೀ ಎಲ್ಲ ಕೊಳ್ಳಕತ್ತಿ ಕರೆ, ನಾನು ಎಂತ ಊಟ ಬೇಡ, ಯಾಕ ನೀ ಹಾ ಯಾಕ ಕುಂದ್ರು ಮನೆ ಮೇಲೆ ಕೂತು ಊಟ ಮಾಡುದಿಲ್ಲ, ನಾ ಹರಿಯುವ ಹಾವಿನ ಗದ್ದಿಗೆ ಮಾಡಿ ತಂದು ಕೊಡಿಸು, ಆ ಗದ್ದಿಗೆ ಮೇಲೆ ಕುಂತು ಊಟ ಮಾಡ್ತೀನಿ ಅಂತೇಳಿ ಬೀರಪ್ಪ ದೇವರು ಅಕ್ಕ ಮಾಯಕ್ಕಗೆ ಮಾತು ಹೇಳಿದ.
ಕುಂದ್ರಲ್ಲ. ಹಾವಿನ ಮ್ಯಾಗ.
ಹೌದಿಲ್ಲ?
ಹೌದಾ?
ಅವ ಹೊರಗೆ ಬಂದ ಅಕ್ಕ ಮಾಯಕ್ಕ ಇರ್ತಕ್ಕಂಥ ಗುರು ರೇವಣಸಿದ್ದನ ಧ್ಯಾನ ಮಾಡುವ.
ಹೌದಾ?
ಹೊರಗೆ ಬಂದ ನಾಗಪ್ಪನ ಕರೀತಾಳ ಭಕ್ತಿಯಿಂದ. ನಾಗಪ್ಪ ಸರಸರ ಸರ ಹರಿಯುವತಕ್ಕಂತ ಹಾವು ಬಂದ ಅಕ್ಕ ಮಾಯಕ್ಕನ ಜಗಲಿ ಮುಂದೆ ಕೂತಿ ಸುಳ್ಳಾಗಿ ಸುತ್ತಿ ಕೂತಿ ಸುಳ್ಳಾಗಿ ಕೂತಿ ಅದೇ ಸುಳ್ಳಾಗಿ ಕೂತಿರ್ತಕ್ಕಂಥ ಹಾವಿನ ಮ್ಯಾಲ ಕೂತು ನನ್ನಪ್ಪ ಬೀರಪ್ಪ ಊಟ ಮಾಡ್ಯಾನ.
ಹೊಡಿ ಸುಳ್ಳು ಹೊಡಿತ.
ಹರಿಯುವ ಹಾವಿನ ಗಂಡ ಅಂತೇಳಿ ಬೀರಪ್ಪ ಕರೆದ್ರು. ಇಲ್ಲ ಮಗ, ಹರಿಯುವ ಹಾವಿನ ಗಂಡ ಅಂತೇಳಿ ಕರೆದ್ರು.
ಹೌದಾ?
ಆ ಹಾವಿಗೆ ತಾಳಿ ಕಟ್ಟ್ಯಾನ.
ಹಾ ಹಾ.
ಮತ್ತೆ ನಿಮ್ಮ ಮಟ್ಟ ಮನಿಯೊಳಗ ಸಾಧು ಅಮೋಕ್ಷದ ಅಮೋಕ್ಷದ ಕರೆದ್ರ ಅಮೋಕ್ಷದ ಮದುವೆ ಆಗಿದಾಕ ಮಕ್ಕಳಾಕ ಹಾಡೋದ್ರ
ನಿಮ್ಮ ನಿಮ್ಮ ಅರಮನೆ ಕುರಿ ಯಾಕಂದ್ರಪ್ಪ ಕಂಬಳಿ ಎಲ್ಲಿ ತಂದಿರದ?
ಹಾ, ನಾ ತೆಗಿಲಕತ್ರ ಬಹಳ ತೆಗಿತೀನಿ ನಾ, ಹೌದಿಲ್ಲ?
ಅದು ಹೌದಾ?
ಯಾಕಂದ್ರೆ ಹಂಗ ಅಗಲ ಅಂತ ತೆಗಿದ್ರ ಬಗಲ ಅಂತ ತೆಗಿಯಂತ ವ್ಯವಹಾರ ಆಗಿರಬಾರ್ದು.
ಹೌದಾ?
ಸಾಧು ಅಮಾವಾಸ್ಯದ ನೀವು ಕರಿತೀರಪ್ಪ, ಸಾಧುಗಳಿಗೆ ಮದುವೆ ಆಗಬಾರ್ದು, ಸಂಸಾರ ಬಗ್ಗೆ ಅವರಿಗೆ ಹವ್ಯಾಸ ಇರಬಾರ್ದು, ವ್ಯಾಮೋಹ ಇರಬಾರ್ದು, ಹ್ಯಾಣ್ತಿರಬಾರ್ದು.
ಹೌದಾ? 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 ಹೌದಾ?
ಅಮಾವಾಸ್ಯದ ಪದ್ಮಾವತಿ ಹ್ಯಾಣ್ತಿದಾಳ, ಮಕ್ಕಳದಾರ, ಮತ್ತೆ ಇವ್ ಮೇಲಾಗಿ ಸಾಧು ಅಂದ್ರು.
ಹೌದಾ? ಹಾ ಹಾ. ಸಾಧು ಮತ್ ಯೋಗಿ ಹೋಗಿ ಅಂದ್ರೆ ಏನು?
ಯಾಕೆ ಸಾಧು ಅಂದ್ರು ಹೇಳ ಮುಂದಿನ ಸಂಧಿ,
ಹಾ ಹಾ. ಹೇಳ ಮಕ್ಕಳೇ ಮಗ ಅಲ್ಲೇ.
ಹೌದಿಲ್ಲ? ಇನ್ನೊಂದು ಮಾತ, ದೂರಿದ ಪ್ಯಾನ ಸಾರಿದ ರಂಗ,
ಹಾ ಹಾ. ದೋರಿದ ಪ್ಯಾನ
ದೂರಿದ ಪ್ಯಾನ ಸಾರಿದ ರಂಗತ್ತೆ. ನನ್ನ ಮಟ್ಟ ಮನೆಗೂ ಅಂತಾರ, ನಿನ್ನ ಮಟ್ಟ ಮನೆಗೂ ಐತಿ. ನಿನ್ನ ಮಟ್ಟ ಮನೆಯೊಳಗೆ ಯಾರಂದ್ರು ಯಾರಿಗಂದ್ರು ಯಾವ ಸಂದರ್ಭದಾಗ ಅಂದ್ರು
ಹೇಳ.
ಬರೀ ನಟ್ಟೆ ಹೇಳಿ ನೋಡಿ ಗೊತ್ತಾಗ ಮದಗೊಂಡ ಮಹಾರಾಜರ ಶಿಕ್ಷಣ ಆಗಿದೆ ಗೊತ್ತಾಗ್ತದ. ಹಾ, ಸಾರಿದ ಪ್ಲಾನ ಯಾಕ ದೂರಿದ ಪ್ಲಾನ ಸಾರಿದ ರಂಗ ಅಂದ್ರೆ ಏನ?
ಇವ್ರ ಅಲ್ಲೇ. ಹೌದ್ ಹೌದಾ? ಹೌದ.
ಅಂದ್ರೆ ಏನ? ಯಾರ ಯಾರಿಗಂದ್ರು?
ಯಾರಿಗಂದ್ರು?
ಇದು ನನ್ನ ಮಟ್ಟ ಮನೆಗೂ ಸಂಬಂಧ ಅದ, ನಿಮ್ಮ ಅಮೋಘಸಿದ್ಧನ ಮಟ್ಟ ಮನೆಗೂ ಸಂಬಂಧ ಅದ, ಹೌದಿಲ್ಲ ಅನ್ನುವಂತ ನೇರವಾಗಿ ಒಂದು ಮಾತು ಕೇಳಿನಿ.
ಹೌದು ಹೌದು. ಹೌದು.
ಮುಂದಿನ ಸಂದಿನಾಗ ಅಣ್ಣ ನೀವು ಚೋಳಿಗೆ ಹೋಗಿ ಹಾವಿಗೆ ಹೋಗಿ ಚೋಳಿಗೆ ಹೋಗಿ ಗಂಡನ ಅನ್ನಕ್ ಹೋಗ್ಬೇಡ್ರಿ.
ಚೋಳ ಮತ್ತೆ ನೆಪ್ ತೆಗದ್ರಿ
ಹಾ, ಅದಕ್ಕಾಗಿ ಅನ್ನುವಂತ ಮಾತನ್ನ ಅಣ್ಣಗೆ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬೇಸರ ಆಗೋದು ಬೇಡ.
ಗುಂಜೋಳಿ ಬಿಡ್ತೇವೆ. ಹೌದಾ?
ಮೂರುವರೆ ಗಂಟೆ ಆಗ್ಲಿಕ್ಕೆ ಬಂದದ.
ಹೌದು.
ಹಾ, ಇನ್ನೊಂದು ವಾಸ್ತು ಅದು ಮರ್ತ ಬಿಟ್ಟಿ ನೋಡಿ.
ಹಾ ಹಾ.
ಇಲ್ಲ ಮೇನ್ ಪಾಯಿಂಟ್ ಐತಿ.
ಎಲ್ಲಿ ಅದ್ರಿ?
ಹಾ, ವಿಷಯ ಏನ್ ಮಾಡ್ಯಾರ ಹೇಳ್ರು, ವಾಸ್ತು ಶಾಂತಿ ಮಾಡ್ತಾರ.
ಅದು ವಿಷಯನೇ ಮಾಡ್ಯಾರ ಅವ್ರು. ಹಾ, ಏನ್ ಹೇಳಿದ್ರಪ್ಪ? ಹಾ ಹಾ.